ನಮ್ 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 ನಮ್. ತುಂಬಾ ಚೆನ್ನಾಗಿದೆ ಕಣಣ್ಣ ನೀನ್ ಮಾಡಿರೋ ಪಾನಿಪುರಿ. ಕುಡಿಲಿ ಬೇಗ ಬೇಗ ಇನ್ನೊಂದಷ್ಟು ಪಾನಿಪುರಿ ಕೊಡು ಈ ಕಡೆ. ತಗೊಳ್ಳಿ ಅಕ್ಕ, ತಿನ್ನಿ, ಎಷ್ಟು ಬೇಕಾದ್ರೂ ಪಾನಿಪುರಿ ತಿನ್ನಿ. ಇವತ್ತು ನಾನು ಇಲ್ಲಿರೋದೇ ಅನ್ಲಿಮಿಟೆಡ್ ಪಾನಿಪುರಿ ಕೊಡಕ್ಕೋಸ್ಕರ. ನೀವೆಷ್ಟು ತಿಂತೀರೋ ಅಷ್ಟು ಪಾನಿಪುರಿ ಕೊಡ್ತೀನಿ. ನಮ್ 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 ನಮ್. ಕುಡಿ ಅಣ್ಣ, ಕುಡಿ, ಇನ್ನೂ ಕುಡಿ, ಇನ್ನೂ ಕುಡಿ, ತುಂಬಾ ಕುಡಿ. ನಾನು ಎಲ್ಲ ಪಾನಿಪುರಿ ತಿನ್ಬಿಡ್ತೀನಿ, ತುಂಬಾ ರುಚಿಯಾಗಿದೆ ಪಾನಿ. ಅಜ್ಜಿ, ಸೈಡ್ ಬಾ ಅಜ್ಜಿ, ನಾವು ಪಾನಿಪುರಿ ತಿನ್ಬೇಕು. ನೀನ್ ದೊಡ್ಡೋಳು, ನೀನ್ ಎಷ್ಟು ಪಾನಿಪುರಿ ತಿಂತಿದೀಯಾ? ನಾವು ಮಕ್ಕಳು, ನಾವು ಪಾನಿಪುರಿ ತಿನ್ಬೇಕು. ನೀನ್ ತಿಂದಿದ್ ಸಾಕು. ಈಗಾಗ್ಲೇ ಒಂದ್ 25 ಪಾನಿಪುರಿ ತಿಂದಾಯ್ತು. ನೀನ್ ಹಿಂಗೆ ತಿಂತಾ ಇದ್ರೆ ನಾವು ತಿನ್ನೋದ್ ಬೇಡವಾ ಅಜ್ಜಿ? ಅಯ್ಯೋ ದೇವ್ರೇ, ಚುಪ್ಪಿ, ಆ ಮುತ್ಕಿ ಇತ್ತಲ್ಲ, ಆ ಮುತ್ಕಿ ಈ ವಯಸ್ಸಲ್ಲಿ ಯಾಕೆ ಹಿಂಗ್ ನಿಂತ್ಕೊಂಡು ಅಷ್ಟು ಪಾನಿಪುರಿ ತಿಂತೈತೆ ಅಂತ ನಾನು ಅನ್ಕೊಂಡು ಒಂದೇ ಒಂದು ರುಚಿ ನೋಡ್ದೆ. ಏನ್ ಚೆನ್ನಾಗಿದೆ ಗೊತ್ತಿನವ ಚುಪ್ಪಿ, ಬೇಕಾ ನಿನಗೊಂದು? ಅಯ್ಯೋ ಸುಮ್ನೀರು, ನೀನು ಆಮೇಲೆ ತಿನ್ನಿವಂತೆ, ಫಸ್ಟು ನನ್ನ ಹೊಟ್ಟೆ ತುಂಬಲಿ. ಏನ್ ರುಚಿಯಾಗಿದೆ ಗೊತ್ತಾ ಪಾನಿಪುರಿ. ಕೊಡೋಣ ಕೊಡೋಣ, ನೀನ್ ಕೊಡ್ತಾ ಇರು, ನಾನ್ ತಿಂತಾ ಇರ್ತೀನಿ. ಏನೇ ಇದು, ನಮ್ಮ ಅಜ್ಜಿ ಈ ತರ ಪಾನಿಪುರಿ ತಿನ್ನಕ್ ನಿಂತ್ಕೊಂಡ್ಬಿಡ್ತು. ಅದ್ಯಾವ್ದೋ ಮುತ್ಕಿನ ಹೆಂಗೋ ಮಾಡಿ ಓಡಿಸ್ಬಿಟ್ವಿ. ಆದ್ರೆ ನಮ್ಮಜ್ಜಿನ ಹೆಂಗೆ ಓಡ್ಸೋದು? ಇರ ಬರ ಮದ್ವೆಲಿರೋ ಪಾನಿಪುರಿನೆಲ್ಲ ನಮ್ಮ ಅಜ್ಜಿನೇ ತಿನ್ನುತ್ತೆ ಅನ್ಸುತ್ತೆ. ನಾನು ನೀನು ಇವತ್ ಪಾನಿಪುರಿ ತಿನ್ನಂಗಿಲ್ಲ ಬಿಡು. ಅಯ್ಯೋ, ಪಾನಿಪುರಿ ತಿನ್ನೋದು ನನ್ಸಾಗೆ ಉಳಿದ್ಬಿಡುತ್ತೆ. ನಮ್ಮಜ್ಜಿ ಅಲ್ಲಾಡ್ತಿಲ್ಲ, ಏನಂಗೆ ದಯ್ಯ ತಿಂದಂಗ್ ಒಂದ್ರ ಮೇಲೊಂದು ಒಂದ್ರ ಮೇಲೊಂದು ಪಾನಿಪುರಿ ತಿಂತಾ ಇದೆಯಲ್ಲ ಚುಪ್ಪಿ. ಮಾಡ್ತೀನಿ ಇರು ನಮ್ಮ ಅಜ್ಜಿಗೆ. ನಮ್ಮ ಅಜ್ಜಿದು ಜಾಸ್ತಿ ಆಯ್ತು ಯಾಕೋ. ನಮಿಗೂ ಪಾನಿಪುರಿ ತಿನ್ನಕ್ ಬಿಡು ಅಂದ್ರೆ ಅದ್ ಒಂದೇ ತಿಂತೈತೆ. ಬಾರೋ ಗಿರೀಶ, ಅಲ್ಲೋಗಿ ಜಾಪರ್ ಮಾತ್ರೆ ಇಸ್ಕೊ ಬರೋಣ. ತಂದ್ಬಿಟ್ಟು ಆ ಪಾನಿ ಒಳಗಡೆ ಮಿಕ್ಸ್ ಮಾಡಿದ್ರೆ ಅವಾಗ ಅಜ್ಜಿಗೆ ಬುದ್ಧಿ ಬರುತ್ತೆ. ಸರಿ ನಡಿಯೇ ಚುಪ್ಪಿ, ಹಂಗೆ ಮಾಡೋಣ. ನಮ್ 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 ನಮ್. ಓಹೋ, ಎಂತ ರುಚಿ, ಎಂತ ರುಚಿ. ಬಾರೋ ಗಿರೀಶ, ಬಾರೋ ಬೇಗ. ಅಜ್ಜಿಯ ಕಡೆ ಪಾನಿಪುರಿ ತಿಂತಿದೆ, ಈ ಕಡೆ ಸೈಡಿಂದ ಹೋಗಿ ಪಾನಿ ಒಳಗಡೆ ಜಾಪರ್ ಮಾತ್ರೆ ಮಿಕ್ಸ್ ಮಾಡಿಬಿಟ್ಟು ಬಾರೋ ಬೇಗ. ನನಗಂತೂ ಯಾಕೋ ಭಯ ಆಗ್ತಿದೆ ಕಣೆ ಚುಪ್ಪಿ, ನಾನ್ ಸಿಗಾಕೊಂಡ್ರೆ ಏನೇ ಮಾಡ್ಲಿ? ಅಯ್ಯೋ, ನೀನೇನ್ ಸಿಗಾಕೊಳ್ಳಲ್ಲ, ನೀನು ಅಂತ ಗೊತ್ತೇ ಆಗಲ್ಲ ನೋಡು. ಆ ಹೂವಿನ ಬೊಕ್ಕೆ, ಸಲಾಡು ಏನೇನೋ ಮೈ ಮೇಲೆ ಹಾಕೊಂಡ್ ಬಂದಿದೀಯ, ನೀನು ಅಂತ ಗೊತ್ತಾಗ್ತಾನೆ ಇಲ್ಲ. ಬೇಗ ಬೇಗ ಹೋಗ್ಬಿಟ್ಟು ಆ ಜಾಪರ್ ಮಾತ್ರೆನ ಪಾನಿ ಒಳಗಡೆ ಮಿಕ್ಸ್ ಮಾಡ್ಬಿಟ್ ಬಾ. ಸರಿ, ಮಿಕ್ಸ್ ಮಾಡ್ತಾ ಇದೀನಿ, ಇರು ಇರು. ಅಣ್ಣ, ತುಂಬಾ ಚೆನ್ನಾಗಿದೆ ಕಣಣ್ಣ ಪಾನಿಪುರಿ. ನಾನೊಂದು 10 ತಿಂತೀನಿ, ಮಿಕ್ಕಿದ್ ಸ್ವಲ್ಪ ಪಾರ್ಸಲ್ಲು ಮಾಡ್ಕೊಡೋಣ, ಮನೆಗೆ ಹೋದ್ಮೇಲೂ ತಿಂತೀನಿ, ಅಷ್ಟು ಚೆನ್ನಾಗಿದೆ. ಸರಿ ಕಣ್ರಕ್ಕ, ಆಯ್ತು. ತಿನ್ನು ಅಜ್ಜಿ ತಿನ್ನು, ನಮ್ಗೆ ತಿನ್ನಕ್ ಬಿಡ್ತಿಲ್ಲ ಅಲ್ಲ, ನಿನಗ್ ಸರಿಯಾಗಿ ಬುದ್ಧಿ ಕಲಿಸ್ತೀನಿ ನೋಡ್ತಿರು. ನಮ್ಗೆ ತಿನ್ನಕ್ ಬಿಡ್ದಂಗೆ ಇರೋ ಬರ ಪಾನಿಪುರಿ ಎಲ್ಲ ನೀನೊಬ್ಳೇ ತಿಂತಿದ್ಯಾ? ಚೆನ್ನಾಗಾಗತ್ತಿವತ್ತು ನಿನಗಿವತ್ತು, ವಾಶ್ರೂಮಲ್ಲೇ ಫಿಕ್ಸ್ ಆಗ್ತೀಯಾ ನೋಡ್ತಿರು. ಬಾರೋ ಗಿರೀಶ, ಆ ಕಡೆ ಹೋಗಿ ನಿಂತ್ಕೊಂಡು ನೋಡೋಣ ಅಜ್ಜಿ ಏನಾಗುತ್ತೆ ಅಂತ. ತಿನ್ನಿ ಮೇಡಮ್ ತಿನ್ನಿ, ಆರಾಮಾಗಿ ತಿನ್ನಿ. ನಮ್ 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 ನಮ್. ಬಾರೆ, ಮದ್ವೆ ಮನೇಲಿ ಡ್ಯಾನ್ಸ್ ಮಾಡೋಣ. ಏ ಗಿರೀಶ, ಡ್ಯಾನ್ಸ್ ಮಾಡೋ ಕತೆ ಅಲ್ಲಿರ್ಲಿ, ಬಾರೋ ಊಟ ಮಾಡೋಣ. ಚುಪ್ಪಿ, ಸುಮ್ಮನೆ ಇರಿ, ಇವಳೇ ನನ್ನ ಕ್ಲಾಸ್ಮೇಟು, ನನ್ ಡವ್ವು ಕಣೆ, ನನ್ ಕ್ರಶು. ಅದಕ್ಕೆ ಇವಳ ಜೊತೆ ಡ್ಯಾನ್ಸ್ ಮಾಡ್ತೀನಿ. ಊಟ ಬೇಕಾದ್ರೆ ಆಮೇಲೆ ಆಗುತ್ತೆ. ನಿನಗೆ ಹೊಟ್ಟೆ ಹಸ್ತಿದ್ರೆ ಹೋಗಿ ಊಟ ಮಾಡು. ನಾನು ಆಮೇಲೆ ನನ್ನ ಕ್ರಶ್ ಜೊತೆಗೆ ಹೋಗಿ ಊಟ ಮಾಡ್ತೀನಿ. ಇವಳು ನಾನು ಡ್ಯಾನ್ಸ್ ಮಾಡ್ತೀವಿ, ನೋಡ್ತಿರು. ಬಾ, ಡ್ಯಾನ್ಸ್ ಮಾಡೋಣ. ಜುಮ್ಕಾ ಗಿರಲಿ ಬರೇಲಿ ಕೆ ಬಜಾರ್ ಮೇ, ಜುಮ್ಕಾ ಓ ಜುಮ್ಕಾ, ಹಾಯ್ ಜುಮ್ಕಾ, ಹಾಯ್ ಹಾಯ್ ಹಾಯ್, ಜುಮ್ಕಾ ಗಿರಲಿ ಹುಹು. ಜುಮ್ಕಾ ಗಿರಲಿ ಬರೇಲಿ ಕೆ ಬಜಾರ್ ಮೇ, ಜುಮ್ಕಾ ಹೋ ಜುಮ್ಕಾ ಹೋ ಜುಮ್ಕಾ, ಹಾಯ್ ಹಾಯ್ ಹಾಯ್. ಅಯ್ಯೋ ಅಯ್ಯೋ, ಏನ್ ಜುಮ್ಕಾ ಜುಮ್ಕಾ ಅಂತ ಡ್ಯಾನ್ಸು ಹಾಡು. ಬಾರೋ, ಊಟಕ್ಕೆ ಹೋಗೋಣ, ಊಟ ಖಾಲಿ ಆಗುತ್ತೆ ಅಂತ ಹೇಳಿದ್ರು ಇವಳ ಜೊತೆ ಡ್ಯಾನ್ಸ್ ಆಡ್ಕೊಂಡು ನಿಂತಿಯಾನೆ. ಇವ್ನು ಏನಾದ್ರೂ ಮಾಡ್ಕೊಳ್ಳಿ, ನಾನಂತೂ ಹೋಗಿ ಊಟ ಮಾಡ್ತೀನಪ್ಪ. ಇವ್ನು ಇಲ್ಲೇ ಡ್ಯಾನ್ಸ್ ಮಾಡ್ಕೊಂಡು ಬಿದ್ದಿರ್ಲಿ, ಇವನಿಗೆ ಊಟನೇ ಖಾಲಿ ಆಗ್ಲಿ. ನಾನ್ ಫಸ್ಟ್ ಹೋಗಿ ನನ್ನ ಪಾಲಿಂದ ಹೊಟ್ಟೆ ತುಂಬಾ ಊಟ ಮಾಡ್ಕೊಂತೀನಿ.
ಅಯ್ಯೋ ದೇವ್ರೆ, ಚುಪ್ಪಿ, ಗಿರೀಶ, ಇಲ್ಲಿದ್ದೀರೇನ್ರೋ? ನಡೀರೋ, ಒಂಚೂರು ಅರ್ಜೆಂಟು ಮನೆಗೆ ಹೋಗಿ ಬರೋಣ.
ಏನು ಕಜ್ಜಿ, ಮನೆಗೆ ಹೋಗ್ಬೇಕು? ನಮ್ದಿನ್ನೂ ಊಟನೇ ಆಗಿಲ್ಲ. ನೀನು ಹೊಟ್ಟೆ ತುಂಬಾ ಪಾನಿಪುರಿನೇ ತಿನ್ಬಿಟ್ಟೆ ಅಲ್ಲ? ನಾನು ಇವಾಗ ಊಟದ ಸೈಡ್ ಹೋಗ್ಬೇಕು. ಅಲ್ಲಿ ಗೋಬಿ ಮಂಚೂರಿ, ಜಿಲೇಬಿ, ಐಸ್ ಕ್ರೀಮ್ ಎಲ್ಲ ಇದೆಯಂತೆ. ನಾನು ಹೋಗಿ ಅದನ್ನೆಲ್ಲ ತಿನ್ಬೇಕು ಅಜ್ಜಿ. ನಾನು ಆಮೇಲೆ ಸಿಗ್ತೀನಿ, ನೀನು ಆರಾಮಾಗಿ ಹೋಗಿ ಪಾನಿಪುರಿ ತಿನ್ ಹೋಗು.
ಅಯ್ಯೋ ನಿನ್ನ ಚುಪ್ಪಿ, ಇಲ್ಲಿ ಊಟ ಮಾಡಬೇಡಿ ಕಣ್ರು. ಊಟದಲ್ಲಿ ಏನೋ ಮಿಕ್ಸ್ ಮಾಡಿದ್ದಾರೆ ಅನ್ಸುತ್ತೆ. ಪಾನಿಪುರಿ ತಿಂದ ಕೂಡಲೇ ಹೊಟ್ಟೆ ಗೊಡ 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 ಅಂತಿದೆ. ಹೊಟ್ಟೆ ನೋವು ಅಂದ್ರೆ ಹೊಟ್ಟೆ ನೋವು. ನಡೀರಿ, ನೀವಿಬ್ರು ಇಲ್ಲೆಲ್ಲಾದ್ರೂ ಊಟ ಮಾಡಿದ್ರೆ ಸ್ಟಮಕ್ ಅಪ್ಸೆಟ್ ಆಗುತ್ತೆ, ಹೊಟ್ಟೆ ಹಾಳಾಗಿ ಬೇದಿಯಾಗಿ ಆಮೇಲೆ ಆಸ್ಪತ್ರೆಗೆ ಹೋಗ್ಬೇಕಾಗುತ್ತೆ, ದಂಡ ದಂಡ. ನಡೀರೋ, ಮನೆಗೆ ಹೋಗೋಣ. ನಂಗಂತೂ ತಡ್ಕೊಳಕ್ಕಾಗ್ತಿಲ್ಲ ಹೊಟ್ಟೆ ನೋವು, ವಾಶ್ರೂಮಿಗೆ ಹೋಗ್ಬೇಕು ಅನ್ನಿಸ್ತಿದೆ. ನಡೀರಿ, ನೀವು ಇಲ್ಲಿ ಊಟ ಮಾಡಬೇಡಿ.
ಏ ಅಜ್ಜಿ, ಏನು ಕಜ್ಜಿ ಮನೆಗೆ? ಊಟ ಎಲ್ಲ ತುಂಬಾ ಚೆನ್ನಾಗಿದೆ, ಎಲ್ಲರೂ ತುಂಬಾ ಚೆನ್ನಾಗಿದೆ ಊಟ ಅಂತ ಹೇಳ್ತಾ ಇದ್ದಾರೆ. ಬಾ ಅಜ್ಜಿ, ಊಟಕ್ಕೆ ಹೋಗೋಣ. ಹೌದು ಅಜ್ಜಿ, ನಾವಂತೂ ಈ ಫಂಕ್ಷನ್ ಅಲ್ಲಿ ಊಟ ಮಾಡ್ಕೊಂಡೇ ಬರೋದು. ನೀನ್ ಬೇಕಾದ್ರೆ ಮನೆಗೆ ಹೋಗು ಅಜ್ಜಿ, ನಾವು ಊಟ ಮಾಡ್ಕೊಂಡ್ ಬರ್ತೀವಿ.
ಅಯ್ಯೋ ನಿಮ್ಮ, ನೀವುಗಳು ನನ್ನ ಮಾತೇ ಕೇಳ್ತಿಲ್ಲ. ಅಜ್ಜಿ ಮಾತು ಕೇಳಲ್ವೇಂದ್ರು? ನಾನು ಮಾತ್ರ ಅಲ್ಲ, ಅಲ್ಲಿ ಎಷ್ಟು ಜನ ಪಾನಿಪುರಿ ತಿಂದ್ರೋ ಅವರೆಲ್ಲರಿಗೂ ಹೊಟ್ಟೆ ನೋವು ಹೊಟ್ಟೆ ನೋವು, ಲೂಸ್ ಮೋಷನ್ ಅಂತೆ. ಎಲ್ಲರೂ ವಾಶ್ರೂಮಿಗೆ ಓಡ್ತಿದ್ದಾರೆ. ಅದಕ್ಕೆ ಎಲ್ಲರೂ ನಾನು ತಿನ್ನ, ನಾನು ತಿಂದಾದ್ಮೇಲೆ ಎರಡು ಮಕ್ಕಳು ತಿಂದ್ವು. ಆಮೇಲೆ ಒಂದು ಅಣ್ಣ ಬಂದು ಪಾನಿಪುರಿ ಇಸ್ಕೊಂಡ್ ತಿಂದ. ಅವರೆಲ್ಲರಿಗೂ ನಂತರನೇ ಹೊಟ್ಟೆ ನೋವು, ವಾಶ್ರೂಮಿಗೆ ಹೋಗ್ಬೇಕು ಅನ್ನಿಸ್ತಿದ್ಯಂತೆ. ಅದಕ್ಕೆ ಇಲ್ಲಿರೋ ಊಟಕ್ಕೆ ಯಾರೋ ಏನೋ ಬೆರೆಸ್ಬಿಟ್ಟಿದ್ದಾರೆ ಕಣ್ರು. ಅದಕ್ಕೇನೆ ಯಾವ ಊಟನೂ ತಿನ್ಬಿಡಿ. ನಡೀರಿ ನಡೀರಿ, ಮನೆಗೆ ಹೋಗೋಣ. ನಾನೇನೋ ದಡ್ಡಿ ಪಾನಿಪುರಿ ತಿನ್ಬಿಟ್ಟೆ, ಹೊಟ್ಟೆ ನೋವು ಹೊಟ್ಟೆ ನೋವು, ತಡ್ಕೊಳಕ್ಕಾಗ್ತಿಲ್ಲ. ನೀವೆಲ್ಲ ಸಣ್ಣ ಮಕ್ಕಳು, ನಿಮ್ಗೆಲ್ಲ ಹೊಟ್ಟೆ ನೋವಾದ್ರೆ ಏನ್ರೋ ಮಾಡೋದು? ಇಲ್ಲಿರೋ ಊಟಕ್ಕೆ ಯಾರೋ ಏನೋ ಬೆರೆಸ್ಬಿಟ್ಟಿದ್ದಾರೆ. ಅದಕ್ಕೆ ಬನ್ನಿ, ನೀವು ಈ ಮದುವೆ ಫಂಕ್ಷನ್ ಅಲ್ಲಂತೂ ಊಟ ಅಂತೂ ಮಾಡಲೇಬೇಡಿ.
ಅಜ್ಜಿ, ಏನೋ ಪಾನಿಪುರಿ ಮಿಸ್ ಆಗಿರ್ಬೇಕು, ಬೇರೆ ಊಟ ಎಲ್ಲ ಚೆನ್ನಾಗೇ ಇರುತ್ತೆ. ನಾನಂತೂ ಈ ಫಂಕ್ಷನ್ ಅಲ್ಲಿ ಊಟ ಮಾಡ್ತೀನಿ ಅಜ್ಜಿ, ಹೋಗು ನೀನು, ನಿನ್ ಮನೆಗೆ ಹೋಗಿ ವಾಶ್ರೂಮ್ಗೆ ಹೋಗು.
ಅಯ್ಯೋ ದೇವ್ರೆ, ನನ್ನ ಮಾತೆ ಕೇಳಲ್ಲ ನೀವು. ಈಗ ನಡೀತೀರಾ ಇಲ್ವಾ ಮನೆಗೆ? ಇವಾಗಲೇ ಆ ಪುಟ್ಟಿ ಕರ್ಕ ಬರ್ತೀನಿ ಇರಿ, ಅವಳ ಕೈಲಿ ಕೋಲ್ ಕಳಿಸ್ತೀನಿ, ನಿಮಗೆ ನಾಲ್ಕು ಬಡ್ದು ವಾಪಸ್ ಕರ್ಕೊಂಡು ಹೋಗ್ತಾಳೆ. ಫಂಕ್ಷನ್ ಊಟದಲ್ಲಿ ಏನೋ ಮಿಸ್ ಹೊಡೆದೈತೆ, ಎಲ್ಲರಿಗೂ ಹೊಟ್ಟೆ ನೋವು ಅಂತ ಹೇಳ್ತಾ ಇದ್ದೀನಿ, ನನ್ನ ಮಾತೆ ಕೇಳ್ತಿಲ್ಲ. ಈಗ ನಡೀತೀರಾ ಇಲ್ವಾ ನೀವುಗಳು?
ಲೇ ಚುಪ್ಪಿ, ನಡಿ ಅತ್ಲಾಗೆ ಮನೆಗೆ ಹೋಗೋಣ. ಈಗ ನಾವು ಹೋಗ್ಲಿಲ್ಲ ಅಂದ್ರೆ ಅಜ್ಜಿ ಬಿಡೋದೇ ಇಲ್ಲ. ಆಮೇಲೆ ಎಲ್ಲರಿಗೂ ಹೇಳುತ್ತೆ ಪಾನಿಪುರಿಲೇನೋ ಮಿಕ್ಸ್ ಆಗಿದೆ ಅಂತ. ಆಮೇಲೆ ಎಲ್ಲರಿಗೂ ಗೊತ್ತಾದ್ರೆ ಯಾರು ಹಾಕಿದ್ದು ಅಂತ ನಮ್ ಬುಡಕ್ಕೆ ಬರುತ್ತೆ. ನಡಿಯ ಹೋಗೋಣ ಚುಪ್ಪಿ.
ಇವತ್ ಬಂದಿದ್ದಾರಿಗೆ ಸುಂಕ ಇಲ್ಲ. ಇಷ್ಟು ದೊಡ್ಡ ಫಂಕ್ಷನ್ ಬಂದು ಏನು ತಿಂದಂಗಾಗೋಯ್ತು. ನಾವು ಅಜ್ಜಿ ತಿಂತಿದ್ಯಲ್ಲ ಅಂತ ಪಾನಿಪುರಿ ಒಳಗಡೆ ಜಾಪರ್ ಮಾತ್ರೆ ಹಾಕ್ಬಿಟ್ಟು ಬೇರೆ ಊಟನು ನಾವುಗಳು ತಿಂದಿರೋ ತರ ಆಗೋಯ್ತು. ನಡಿಯತ್ಲಾಗ್ ಮನೆಗೆ ಹೋಗ್ಬಿಟ್ಟು ಅದೇ ತರಕಾರಿ ಸಾರು ಅನ್ನ ಊಟ ಮಾಡ್ಬಿಟ್ಟು ಮಲ್ಕೊಳ್ಳೋಣ. ಅಜ್ಜಿ ಅಂತೂ ಬಿಡಲ್ಲ, ಪುಟ್ಟಿ ಅತ್ತೆನೂ ಕರ್ಕೊಂಡ್ ಬರುತ್ತೆ, ಕೋಲ್ ತಗೊಂಡ್ ಬರುತ್ತೆ. ವಾಪಸ್ ಮನೆವರೆಗೂ ಹೋಗೋವರೆಗೂ ಬಿಡಲ್ಲ. ಇವತ್ತಂತೂ ಅಜ್ಜಿ ಫಂಕ್ಷನ್ ಅಲ್ಲಿ ಊಟ ಮಾಡಕ್ ಬಿಡೋದೇ ಇಲ್ಲ. ನಡಿ ಹೋಗೋಣ.
ಅಯ್ಯೋ ದೇವ್ರೆ, ನಮ್ ಪ್ಲಾನ್ ನಮಗೆ ಉಲ್ಟಾ ಹೊಡೆದು ಬಿಡ್ತಲ್ಲೋ ಗಿರೀಶ. ಅಯ್ಯೋ ದೇವ್ರೆ, ಏನ್ ದೊಡ್ಡ ಫಂಕ್ಷನ್ ಮಾಡಿದ್ದಾರೆ, ಎಷ್ಟು ಅಡುಗೆ ಮಾಡ್ಸಿದ್ದಾರೆ ಅಂತ ನಾನು ಅನ್ಕೊಂಡ್ರೆ ಊಟದಲ್ಲೇನೋ ಮಿಕ್ಸ್ ಮಾಡ್ಬಿಟ್ಟು ಎಡವಟ್ ಮಾಡ್ಬಿಟ್ಟಿದ್ದಾರೆ. ಹೊಟ್ಟೆ ನೋವು ಶುರುವಾಗ್ತಾ ಇದೆ. ಈ ಮಕ್ಕಳನ್ನಂತೂ ಇಲ್ಲಿ ಇವತ್ತು ಊಟ ಮಾಡಕ್ಕೆ ಬಿಡಬಾರ್ದು, ಮನೆಗೆ ಕರ್ಕೊಂಡು ಹೋಗ್ತೀನಿ. ಏನಾದ್ರೂ ಆಗ್ಲಿ ಮನೆ ಊಟನೇ ಮಾಡ್ಲಿ ಮಕ್ಕಳು. ನಡ್ರ ನಡ್ರ ಮನೆಗೆ ಬೇಗ, ಇಲ್ಲಂತೂ ಊಟ ಮಾಡೋದು ಬೇಡ, ನಡೀರಿ.
ಸರಿ ಅಜ್ಜಿ, ಬರ್ತೀವಿರು. ಒಂದೇ ನಿಮಿಷ ಇಲ್ಲೇ ನಿಂತ್ಕೊಂಡಿರಜ್ಜಿ, ಒಂದೊಂದೇ ಜಿಲೇಬಿ ತಗೊಂಡ್ ಬರ್ತೀನಿ.
ಅಯ್ಯೋ ನಿಮ್ಗಳ ಬಾಯಿಗಲೆಯ ಜಿಲೇಬಿ ಗಿಲೇಬಿ ಅಂತೆಲ್ಲ ಅಂದ್ರೆ ನಿಮ್ಮನ್ನೇ ಚಚ್ಚಿ ಬಜ್ಜಿ ಮಾಡಕ್ ಬಿಡ್ತೀನಿ. ನಡ್ರ ಮನೆಗೆ. ಅಯ್ಯೋ ಇಲ್ಲಿ ಊಟ ಮಾಡಿದ್ರೆ ನಿಮ್ಗಳಿಗೂ ಹುಷಾರಿಲ್ದಂಗಾಗುತ್ತೆ, ಹೊಟ್ಟೆ ನೋವಾಗುತ್ತೆ, ಇನ್ಫೆಕ್ಷನ್ ಆಗುತ್ತೆ ಹೊಟ್ಟೆಗೆ. ನಡೀರಿ, ಬನ್ನಿ ಬನ್ನಿ ಬೇಗ ನನ್ನ ಜೊತೆಗೆ.
ನೋಡಿದ್ರಲ್ಲ ಫ್ರೆಂಡ್ಸ್, ನಾವು ಮಾಡಿದ ಎಡವಟ್ಟಿಗೆ ನಾವೇ ಸಿಗಾಕೊಂಡ್ಬಿಟ್ವಿ. ಅಜ್ಜಿ ಪಾನಿಪುರಿ ತಿಂತಿದೆ ಅಂದ್ಬಿಟ್ಟು ಅಜ್ಜಿ ತಿಂತಿರೋ ಪಾನಿ ಒಳಗಡೆ ಜಾಪರ್ ಮಾತ್ರೆ ಮಿಕ್ಸ್ ಮಾಡಿದ್ಕೆ ಅಜ್ಜಿ ನಮಗೆ ಏನ್ ತಿನ್ನಕ್ಕೂ ಬಿಡ್ತಿಲ್ಲ. ಇಲ್ಲೇನಾದ್ರೂ ತಿಂದ್ರೆ ನಮಗೆ ಹೊಟ್ಟೆ ನೋವಾಗುತ್ತೆ ಅಂತ ವಾಪಸ್ ಮನೆಗೆ ಕರ್ಕೊಂಡು ಹೋಗ್ತಿದ್ದಾರೆ. ಆದ್ರೆ ಆ ಕಡೆ ಊಟದ ಸೈಡು ಎಷ್ಟೆಷ್ಟು ಒಳ್ಳೆ ಊಟ ಇದೆ ಗೊತ್ತಾ? ಜಿಲೇಬಿ ಇದೆ, ಗೋಬಿ ಮಂಚೂರಿ ಇದೆ, ಆಮೇಲೆ ಸ್ವೀಟ್ಸ್ ಇದೆ, ಎಲ್ಲ ತರ ಸ್ವೀಟ್ ಊಟ ಇದೆ. ಇವತ್ತು ನಾವು ತಿಂದಂಗೆ ಹಂಗೆ ಮನೆಗೆ ಹೋಗ್ತಾ ಇದೀವಿ. ಇದೆಲ್ಲ ಗಿರೀಶನಿಂದನೇ ಆಗಿದ್ದು. ಅವನ್ ಕ್ರಶ್ ಜೊತೆ ಡ್ಯಾನ್ಸ್ ಮಾಡ್ಕೊಂಡು ಜುಮ್ಕಾ ಜುಮ್ಕಾ ಅಂತ ನಿಂತ್ಕೊಂಡಿಲ್ಲ ಅಂದಿದ್ರೆ ಇಷ್ಟೊತ್ತಿಗೆ ಊಟನೇ ಮಾಡ್ಬಿಡ್ಬೋದಿತ್ತು. ಇವನ್ ಡ್ಯಾನ್ಸ್ ಮಾಡ್ತಿರೋದ್ರಿಂದನೇ ಎಲ್ಲ ಲೇಟ್ ಆಗೋಯ್ತು, ಊಟನೂ ಮಿಸ್ ಆಗೋಯ್ತು. ಇವಾಗ ನಾವು ಮನೆಗೆ ಹೋಗ್ತೀವಿ. ನೀವೆಲ್ಲ ಬೇಗ ಚುಪ್ಪಿಸ್ ಕಾರ್ಟೂನ್ನ ಸಬ್ಸ್ಕ್ರೈಬ್ ಮಾಡಿ. ಅಲ್ಲೇ ರೆಡ್ ಬಟನ್ ಕಾಣ್ತಿದೆಯಲ್ಲ, ಆ ಸಬ್ಸ್ಕ್ರೈಬ್ ಬಟನ್ ಒತ್ಬಿಟ್ಟು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗಳ ಹತ್ರ ಶೇರ್ ಮಾಡಿ. Thank you, bye bye. Next ವಿಡಿಯೋಗೋಸ್ಕರ ವೇಟ್ ಮಾಡ್ತೀರಾ ತಾನೇ?